ವೀಕ್ಷಕರೇ ನಮಸ್ತೆ. ನಮ್ಮ ಹೆಸರು ಸುರೇಶ್ ಬಾಬು ಅಂತ. ಸುಮಾರು ಒಂದು 25 ವರ್ಷಗಳ ಅನುಭವದ ಮೇರೆಗೆ ನಾವು ಸುಮಾರು ಬ್ರಾಂಚಸ್ ಶಾಲೆಗಳನ್ನು ಮಾಡಿದ್ವಿ. ಈಗ ವೇಮಗಲ್ ಪಟ್ಟಣದಲ್ಲಿ ಒಂದು ಬ್ರಾಂಚನ್ನು ನಾವು ಮಾಡಿದ್ವಿ. ಅದು Bright Kidz pre school ಅಂತ. ಇದು ವೇಮಗಲ್ ಪಟ್ಟಣದಲ್ಲಿ ಒಂದು ಭಿನ್ನವಾಗಿರ್ತಕ್ಕಂಥ ಒಂದು ಶಾಲೆ ಅಂತ ಹೇಳ್ಬೋದು. ಈ ಒಂದು ಶಾಲೆಯಲ್ಲಿ ಏನು ಭಿನ್ನತೆ ಅಂತಂದರೆ, ಇದು ಮಾಂಟೆಸರಿ ಮೆಥಡಲ್ಲಿ ಮಕ್ಕಳಿಗೆ ಆಕ್ಟಿವಿಟಿ ಬೇಸ್ಡ್, ಅಂದರೆ ಚಟುವಟಿಕೆ ಆಧಾರಿತವಾಗಿರ್ತಕ್ಕಂಥ ಒಂದು ಕಲಿಕೆ ಇರ್ತದೆ. ಇಲ್ಲಿ ಯಾವುದೇ ಮಗು ನಮ್ಮ ಶಾಲೆಗೆ ಎಂಟ್ರಿ ಆದಲ್ಲಿ, ಯಾವುದೇ ಒಂದು ಕಾನ್ಸೆಪ್ಟನ್ನು ಟೀಚ್ ಮಾಡೋದಲ್ಲಿ ಫಸ್ಟು ನಾವು ಪ್ರಾಕ್ಟಿಕಲ್ ಆಗಿ ಒಂದು ಕಾನ್ಸೆಪ್ಟನ್ನು ಕೊಡ್ತೀವಿ. ಅದನ್ನು ಮತ್ತೆ ನಾವೇನು ಮಾಡ್ತೀವಿ ಅಂತಂದರೆ ಥಿಯರಿನಲ್ಲಿ ಬರೆಸ್ತೀವಿ. ಬರೆಸಿದ್ದಾದ ತಕ್ಷಣ ಅದನ್ನು ಮತ್ತೆ ಆಡಿಯೋ ವಿಜುವಲ್ಗೆ ಕೊಡ್ತೀವಿ. ಅಂದರೆ ಮೂರು ಕಾನ್ಸೆಪ್ಟಲ್ಲಿ ಮಗುವಿನ ತಲೆಯಲ್ಲಿ ಹೋಗೋದ್ರಿಂದ ಅದು ಪರ್ಮನೆಂಟಾಗಿ ಉಳಿಯುತ್ತೆ. ಇದು ಒಂದು ಮೆಥಡ್, ಒಂದು ವಿಶೇಷತೆ ಅಂತ ಹೇಳ್ಬೋದು. ಹಾಗೂ ಪ್ರತಿ ವೀಕು ಸೋಮವಾರದಿಂದ ಶನಿವಾರದವರೆಗೆ ಮಗು ಏನು ಕಲಿಯುತ್ತೆ ಅಂತಕ್ಕಂಥದ್ದನ್ನ ಪೇರೆಂಟ್ಸ್ಗೆ ವಾಟ್ಸಪ್ಪಲ್ಲಿ ಥ್ರೂ the ನಾವು ಪ್ಲಾನ್ ಹಾಕಿರ್ತೀವಿ. ಆ ಪ್ಲಾನ್ ಪ್ರಕಾರ ಪೇರೆಂಟ್ಸ್ ಏನು ಮಾಡ್ಬೋದು ಅಂದರೆ ಡೈಲಿ ಚೆಕ್ ಮಾಡಿಕೊಂಡು ಮಗುವಿಗೆ ಹೋಮ್ವರ್ಕನ್ನು ಬರ್ಸ್ಬೋದು. ನಾವು ಏನು ಹೋಮ್ವರ್ಕ್ ಕೊಟ್ಟಿರ್ತೀವೋ, ನಾವು ಪ್ಲಾನ್ ಏನು ಕೊಟ್ಟಿರ್ತೀವೋ ಅದರ ಬೇಸ್ಡ್ ಮೇಲೆ ಮಗುವನ್ನು ಕಲಿಕೆಗೆ ಮನೆಯಲ್ಲಿ ಸಹಕಾರ ಕೊಡ್ಬೋದು. ಇದು ಒಂದು ಎರಡನೇ ವಿಶೇಷತೆ ಅಂತ ಹೇಳ್ಬೋದು. ಮತ್ತೆ ಮೂರನೇ ವಿಶೇಷತೆ ಬಂದು ನಮ್ಮ ಒಂದು ಶಾಲೆಯಲ್ಲಿ ಮಂತ್ಲಿ ಆಕ್ಟಿವಿಟಿ ಕಾರ್ಯಕ್ರಮಗಳು ನಾವು ಸುಮಾರು ಮಾಡ್ತೀವಿ. ಅಂದರೆ ಇದೆಲ್ಲ ಕಂಟೆಂಟ್ ಜೊತೆಗೆ ಕೋ ಕರಿಕ್ಯುಲರ್ ಆಕ್ಟಿವಿಟಿ ಬಂತು ಅಂದರೆ ಪಠ್ಯೇತರ ಚಟುವಟಿಕೆಗಳ ಆಕ್ಟಿವಿಟಿ ಬಂದು green day, blue day, red day, toys day, transport day, ಮತ್ತು ಅನಿಮಲ್ಸ್ ಡೇ, ಕೃಷ್ಣ ಜನ್ಮಾಷ್ಟಮಿ, ಸುಮಾರು ಈ ಥರ ಕಾರ್ಯಕ್ರಮ, ಮತ್ತು ಗ್ರ್ಯಾಜುಯೇಷನ್ ಡೇ, ಎಲ್ಲ ಕಾರ್ಯಕ್ರಮಗಳನ್ನು ನಾವು ಈ ಕಂಟೆಂಟ್ ಜೊತೆಗೆ ಮಾಡ್ತೀವಿ. ಇದು ಮಂತ್ಲಿ ಕಾರ್ಯಕ್ರಮ, ಅಂದರೆ ತಿಂಗಳ ಕೊನೆಯಲ್ಲಿ ಮಾಡ್ತಕ್ಕಂಥದ್ದು. ಮತ್ತು ವಾರದ ಕೊನೆಯಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಬ್ಲೂ ಡೇ ಇರುತ್ತೆ, ರೆಡ್ ಡೇ ಇರುತ್ತೆ, ಸ್ಪೆಲ್ ಬಿ ಇರುತ್ತೆ. ಈ ಥರ ಪ್ರತಿಯೊಂದು ಕಾರ್ಯಕ್ರಮವನ್ನು ವಾರದ ಅಂತ್ಯದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಮಾಡುತ್ತೆ. ಇದು ಒಂದು ವಿಶೇಷತೆ ಅಂತ ಹೇಳ್ಬೋದು. ಹಾಗೂ ನಮ್ಮ ಶಾಲೆಯಲ್ಲಿ ಮತ್ತೊಂದು ವಿಶೇಷತೆ ಏನಂದ್ರೆ, ಮಗುವಿಗೆ ಕಿಂಡರ್ ಗಾರ್ಡನ್ ಮಗುವಿಗೆ ಫಸ್ಟ್ ಸೇಫ್ಟಿ ಬೇಕು. ಅಂದ್ರೆ ಅವರು ಊಟ ಮಾಡಿದಾನ ಇಲ್ವಾ, ಅಥವಾ ಟಾಯ್ಲೆಟ್ ಹೋಗಿದ್ದಾನ ಇಲ್ವಾ, ಅದನ್ನ ನೀಟಾಗಿ ಕ್ಲೀನ್ ಮಾಡಿ ಕರ್ಕೊಂಡ್ ಬಂದಿದ್ದಾರಾ ಇಲ್ವಾ, ಇದು ಸೇಫ್ಟಿ ಆದ್ಮೇಲೆ ಮತ್ತೆ ಕಂಟೆಂಟ್ ಕಡೆ ಕಾನ್ಸೆಪ್ಟ್ ಕೊಡಬೇಕು. ನಮ್ಮಲ್ಲಿ ಆ ಸೇಫ್ಟಿ ಅಂತಕ್ಕಂಥದ್ದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ. ಅದ್ರ ಜೊತೆಗೆ ಸ್ವಚ್ಛತೆಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಸ್ವಚ್ಛತೆ, ಸೇಫ್ಟಿ ಆದ್ಮೇಲೆ ನಾವು ಕಂಟೆಂಟ್ ಅನ್ನ ಕಾನ್ಸೆಪ್ಟ್ ಕೊಡ್ತೀವಿ. ಇಲ್ಲಿ ಮಗು ಬೆಳಗ್ಗೆ 9:30ರಿಂದ 3:30ವರೆಗೆ ಕೂತ್ಕೊಂಡೇ ಬರೀತಕ್ಕಂಥ ಕಾನ್ಸೆಪ್ಟು ನಮ್ಮಲ್ಲಿಲ್ಲ, ಆಕ್ಟಿವಿಟಿನಲ್ಲೇ ಇರುತ್ತೆ. ಇದು ನಮ್ಮ ಒಂದು ಬ್ರೈಟ್ ಕಿಡ್ಸ್ ಶಾಲೆಯ ವಿಶೇಷತೆಯಾಗಿದೆ. ಇದು ಒಂದು ಭಿನ್ನವಾಗಿರ್ತಕ್ಕಂಥ ಒಂದು ಶಾಲೆ. ದಯವಿಟ್ಟು ಪೋಷಕರು ಬಂದು ನಮ್ಮ ಶಾಲೆಯನ್ನು ನೋಡಿ ಇದು ಹೆಂಗಿದೆ ಅಂತ ತಿಳ್ಕೊಂಡು, ಎಲ್ಲ ಶಾಲೆಗಳಿಗಿಂತ ಏನಿದು ಭಿನ್ನತೆ ಇದೆ, ಏನು ಕಲಿಕೆ ಇದೆ ಅನ್ನೋದನ್ನ ದಯವಿಟ್ಟು ಪೋಷಕರು ತಿಳ್ಕೊಬೇಕಾಗಿ ಈ ಒಂದು ವಿಡಿಯೋದ ಮೂಲಕ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.